ಸರ್, ಯಾಕಂದರೆ ತ್ರಿಶೂಲ ಕಟ್ಟು ಅಂದರೆ ಏನಕ್ಕಾಗಿ ಹೊಡಿತೀರಿ ಅಂದರೆ ಒಂದು ಮಾಟ ಮಂತ್ರ ಆಗಲಿ, ವಾಮಾಚಾರ ಆಗಲಿ, ಅಥವಾ ಒಂದು ಏನೋ ಒಂದು ಮನೆಯಲ್ಲಿ ಸಮಸ್ಯೆ ಅಂದರೆ ಕಾಲು ಕೈ ಸುಸ್ತಾಗ್ಬೋದು, ಮನೆಗೆ ಹೋಗಿ ಮಲ್ಕೊಂತಿದ್ದಂಗೆ ನಿದ್ದೆ ಬರಲ್ಲ, ತಲೆನೋವು, ಮಂಕು ಮಂಕು, ಯಾರೋ ಬಂದು ಅಮ್ಕೊಂಡಂಗೆ ಆಗೋಂಥದ್ದಾಗಬಹುದು, ಅಥವಾ ಕೈ ಕಾಲುಗಳೆಲ್ಲ ತುಂಬ ಸೋದಿನಲ್ಲಿದ್ದಂಗೆ ಆಗುತ್ತೆ. ಸೊ ಈ ಥರ ಎಲ್ಲ ಇರೋದಕ್ಕಾಗಿ ನಾವು ಯಾಕಂದರೆ ಒಂದು ತ್ರಿಶೂಲ ಕಟ್ಟು ಅಂತ ಹೇಳ್ತೀವಿ. ಈ ತ್ರಿಶೂಲ ಕಟ್ಟಲ್ಲಿ ಏನಂದರೆ ಹಿಂದೆ ಕಾಲದಲ್ಲಿ ಒಂದು ಎಮ್ಮೆನ ಊರಲ್ಲಿ ಏನಾದ್ರು ಸಮಸ್ಯೆ ಆಯಿತು ಅಂದರೆ ಆ ಸಮಸ್ಯೆಗಾಗಿ ಒಂದು ಬಳಸ್ತಾ ಇತ್ತು ಒಂದು ಕಾರ್ಯ. ಈ ಕಾರ್ಯದಲ್ಲಿ ಏನಾಗುತ್ತೆ ಅಂದರೆ ಬೂದು ಕುಂಬಳಕಾಯಿ ಅಂದರೆ ನಿಷೇಧ ಆಯಿತು. ನಿಷೇಧ ಆದಮೇಲೆ ಯಾವ ಥರ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮೊಂದು ದೊಡ್ಡವರು ಹಿರಿಯರು ಅವರು ಯೋಚನೆ ಮಾಡಿ ಇದು ಮಾಡಿದಾಗ ಒಂದು ಬೂದು ಕುಂಬಳಕಾಯಿ, ಒಂದು ಬೂದು ಕುಂಬಳಕಾಯಿ ಅಂದರೆ ಒಂದು ಎಮ್ಮೆಗೆ ಸಮಾನವಾಗಿರುತ್ತೆ. ಅಂದರೆ ನಮ್ದು ಏನೇ ಒಂದು ಸಮಸ್ಯೆ ಆಗಿದ್ರು ಒಂದು ಬೂದು ಕುಂಬಳಕಾಯಿಯಲ್ಲಿ ಒಂದು ತ್ರಿಶೂಲ ಕಟ್ಟಾಗಿ ಅದನ್ನು ಒಡೆಯೋದ್ರಿಂದ ತುಂಬ ನಾನಾ ಥರ ಸಮಸ್ಯೆಗಳಿಗೆಲ್ಲನೂ ಬಗೆಹರಿತೈತಿ ಸರ್. ಇದರಲ್ಲಿ ಎಂಥ ಸಮಸ್ಯೆನೇ ಇರಲಿ, ಕಠಿಣವಾಗಿ ಎಲ್ಲೇ ಎಲ್ಲ ಕಡೆ ಹೋಗವ್ರಾ, ಎಲ್ಲೂ ಮೇಲಾಗಿಲ್ವಾ, ಇಲ್ಲಿ ಒಂದ್ಕಿತ ಬಂದು ತ್ರಿಶೂಲ ಕಟ್ಟನ್ನು ತೋರಿಸಿ.